ಒಂದು ನಮ್ಗೆ ಇದು ಡೆಫಿನೆಟ್ ಒಂದು ನೆನಪು ಒಳ್ಳೆಯದಂದ್ರೆ ಒಂದಷ್ಟು ಫ್ಲಾಶಸ್ ಆಫ್ ಮೆಮೊರೀಸ್ ಬರ್ತಾ ಇರುತ್ತೆ ಅಂಡ್ ಅಫ್ಕೋರ್ಸ್ ಒಂದು ಯುವಕ ಐ ಒಂದು ಯೂಟ್ಯೂಬ್ ಅಲ್ಲಿ ನೆಟ್ಫ್ಲಿಕ್ಸ್ ಅಲ್ಲಿ ಅಮೆಝಾನ್ ಅಲ್ಲಿ ಸಿಗೋ ಚಿತ್ರ ಮತ್ತೆ ರಿಲೀಸ್ ಆದಾಗ ಮತ್ತೆ ಥಿಯೇಟರ್ ಅಲ್ಲಿ ಒಂದು ಧೂಮ್ ಅಂತ ಇದೆಯಲ್ಲ ಅದು ನಮ್ಮ ಆ ಫ್ಯಾನ್ ಫಾಲೋವಿಂಗ್ ಆಗಲಿ ಅದರ ಅದನ್ನು ಎಂಜಾಯ್ ಮಾಡೋ ಸ್ಟೈಲು ಪಬ್ಲಿಕ್ ಅಲ್ಲಿ ಥಿಯೇಟ್ರಲ್ ಥಿಯೇಟ್ರಲ್ಲಿ ರಿಲೀಸ್ ಅಂತ ಮಾಡಿದಾಗ ಹೊಸ ಚಿತ್ರ ರಿಲೀಸ್ ಆದಂಗೆ ರೆಸ್ಪಾನ್ಸ್ ಇತ್ತು ಐ ಥಿಂಕ್ ಅದು ತುಂಬ ಅಪರೂಪ ಅಂಡ್ ಇದು ನಮಗೆಲ್ಲ ಹೇಳಬೇಕಾದ್ರೆ ನಮಗೆ ನನಗೆ ಒಂದು ಅಡಿಪಾಯ ಕೊಟ್ಟ ಚಿತ್ರ ಏನನ್ನ ನನ್ನ ಜೀವನ್ ಜೀವನ ಮೊಟ್ಟ ಮೊದಲ ಸಂಗೀತ ನಿರ್ದೇಶನ ಚಿತ್ರ ಸೊ ಎ ನನ್ನ ಲೈಫಲ್ಲಿ ಅದು ಮೊದ್ಲಕ್ಷರೇ ಈ ಚಿತ್ರ ಸೊ ಈ ಚಿತ್ರ ನನಗೆ ಲೈಫ್ ಅಲ್ಲಿ ಗುರಿ ಗಿರಿಯ ಇರ್ಲಿಲ್ಲ ಒಂದಷ್ಟು ಫ್ರೆಂಡ್ಸ್ ನಾನು ಇದ್ದಿದ್ದು ಪ್ರಶ್ನವ್ರ ಜೊತೆ ಐ ತಿಂಕ್ ಕೆಲವರಿಗೆ ಗೊತ್ತು ಈ ಟೈಮಲ್ಲಿ ಎಷ್ಟು ಜನ ಇದ್ರು ಅಂತ ವಾಸಗಳು ಗೊತ್ತೆ ನನಗೆ ಬೇರೆ ಯಾರಿದ್ರು ಒಬ್ಬರೇ ಅಲ್ಲ ಈ ಟೈಮ್ ಅಲ್ಲಿ ಅವರು ಇದ್ದಿದ್ದು ಒಬ್ಬರೇ ಕಾಣುತ್ತೆ ಆಮೇಲೆ ಆಗ ರಿಲೇಷನ್ ವಿತ್ ದೆಸ್ ಡಿಫ್ರೆಂಟ್ ಪ್ರತಿಯೊಬ್ಬರಿಗೂ ಪರ್ಸನಲ್ ರಾಪೋ ಇತ್ತು ಪ್ರತಿಯೊಬ್ಬ ಅವರ ಪರ್ಸನಲ್ ಪ್ರೆಸ್ನವ್ರಸ್ಪೋ ಇತ್ತು ಈ ಎ ಚಿತ್ರದಲ್ಲಿ ಒಂದು ನಾನು ಆ ಪ್ರೆಸ್ನವ್ರದ್ದು ಒಂದು ಕ್ಯಾಲ್ ಒಂದು ನೇಚರ್ ಅಂತ ಹೇಳಿದ್ರೆ ರಿಲೀಸ್ ಆದ ತಕ್ಷಣ ಲಿಟಲ್ ಔಟ್ ದ ಈಗ ಸ್ವಲ್ಪ ಔಟ್ ಆಫ್ ದ ಬಾಕ್ಸ್ ಫಿಲ್ಮ್ ಸೊ ಫಸ್ಟ್ ವೀಕ್ ಒಂದು ಮೇಜರ್ ಫಿಲ್ ಮ್ಯಾಗ್ಝಿನ್ ಅಲ್ಲಿ ರಿಪೋರ್ಟ್ ನೆಗೆಟಿವ್ ಅಂತ ಟೋಟಲ್ ನೆಗೆಟಿವ್ ಇಲ್ಲ ಚೆನ್ನಾಗಿಲ್ಲ ಅಂತ ಈ ಬಿಲೀವ್ ಇಟ್ ಅನ್ನೋ ನೆಕ್ಸ್ಟ್ ವೀಕಿಗೆ ಟೋಟಲ್ ಎರಡು ಪೇಜ್ ಎರಡು ಪೇಜ್ ಫುಲ್ ಪೇಜ್ ಬರೀ ಏ ಬಗ್ಗೆ ಹಾಕಿದ್ರು ಅಂದ್ರೆ ಅದಕ್ಕೆ ಅಂಟ್ಕೊಂಡಿಲ್ಲ ಜನ ಒಪ್ಕೊಂಡಿದ್ರು ಅಂತ ಕೂಡ್ಲಿ ನೆನಪಿದೆಯಾ ವೆರಿ ನೆಕ್ಸ್ಟ್ ವೀಕ್ ಟೋಟಲ್ ಎರಡು ಫುಲ್ ಪೇಜ್ ಕವರ್ ಕವರೇಜ್ ಕವರೇಜ್ ಕೊಟ್ಟಿದ್ರು ಪ್ರೀವಿಯಸ್ ದಟ್ ವಾಸ್ ದಟಿಟ್ಯೂಡ್ ಆಫ್ ದ ಪ್ರೆಸ್ ಓಕೆ ಇಲ್ಲ ಚೆನ್ನಾಗಿಲ್ಲ ಅಂದ್ರೆ ಇಟ್ ಇಸ್ ಸೀರಿಯಸ್ ರಿಪೋರ್ಟ್ వెరీ డిఫరెంట్ ఆ టైమ్ ఇక చిత్ర హుడుగురు అంత ఇష్టపడ్ బంధున్న ఫస్ట్ ఎరడు వార ఇట్ వాస్ ఓన్లీ ఫార్ కైజ్ ఒ చిత్ర హండ్రెడ్ పర్సెంట్ ఆల్ వాటర్ డ్రైవర్స్ ఆ పర్సనల్ బిఫోర్ ద రిలీజ్ మారికణ్ ఎ మ్యాస్ట్ ఐ థింక్ ಸೆಪ್ಟೆಂಬರ್ ಆಡಿಯೋ ರಿಲೀಸ್ ಮಾಡಿದ್ವಿ ಬೈ ಡಿಸೆಂಬರ್ ಸಾಂಗ್ ಲಕಿಲಿ ವರ್ಕ್ಔಟ್ ಆಯ್ತು ನನಗೆ ಈ ಸಾಂಗ್ ಬರುವಾಗ ಒಂದಷ್ಟು ಅದೇ ಮೆಮೊರೀಸು ಹೇಳ್ಕೊಳಕ್ ಒಂದು ಜಾಗಕ್ಕೆ ಮರಿಕೊಂಡು ಇದ್ದಿದ್ದು ನಾಳೆ ರೆಕಾರ್ಡಿಂಗ್ ಅನ್ನುವಾಗ ಮುಂಚಿನ ದಿವಸ ಹೇಳ್ಕೊಳಕೊಂದು ಲಿರಿಕ್ಸ್ ಅಂದ್ಕೊಟ್ರು ಕಂಪೋಸ್ ಮಾಡ್ಬೇಕಂತ ನೆಕ್ಸ್ಟ್ ಡೇ ರೆಕಾರ್ಡಿಂಗ್ ಸೊ ಬೇಸಿಕಲಿ ನಾವು ಕಂಪೋಸ್ ಮಾಡಿ ನೆಕ್ಸ್ಟ್ ಡೇ ರೆಕಾರ್ಡಿಂಗ್ ಹೋಗ್ಬೇಕು ಒಂದು ಇಟ್ ಈಸ್ ಆಲ್ರೆಡಿ ಹಿಟ್ ಸಾಂಗ್ ಮೈಸೂರನ ಸ್ವಾಮಿ ರಗದಲ್ಲಿ ಹಿಟ್ ಆಗಿತ್ತು ಸೊ ಅಂಡ್ ಈ ಸಾಂಗ್ ಪರ್ಟಿಕ್ಯುಲರ್ ಸಾಂಗ್ ಇವ್ರು ಹಾಕಿದ ಕೇಳ್ತಾ ಇದೀನಿ ದ ಬೆಸ್ಟ್ ನನಗೆ ರೆಸ್ಪಾನ್ಸ್ ಬಂದಿದ್ದು ಮೈಸೂರಾನಂದ ಸ್ವಾಮಿ ಮಗ ರಾಜ ಸ್ವಾಮಿ ಗುರು ಈ ಹಾಡನ್ನ ಹಾಡು ಹಾಡೋದನ್ನ ಬಿಟ್ಟಿದ್ದೀನಿ ನಾನು ಏನಕ್ಕೆ ಕೇಳಿದ್ರಿ ಇಲ್ಲ ಟ್ಯೂನ್ ಹಂಗಲ್ಲ ಅಂತ ಅಲ್ಲಿ ಹಾಡುವಾಗ ಹೇಳ್ತಾ ಇದ್ರಿ ಅಂದ್ರೆ ಸೊ ಒಂದು ಹಾಡನ್ನ ಮತ್ತೆ ಮಾಡಿದಾಗ ಅದನ್ನ ಚೆನ್ನಾಗಿ ಅದಕ್ಕಿಂತ ಚೆನ್ನಾಗಿ ಮಾಡೋದು ರಿಯಲ್ ಆರ್ಟ್ ಅಂತ ದಟ್ಸ್ ಬೆಸ್ಟ್ ಕಾಂಪ್ಲಿಮೆಂಟ್ ಫಸ್ಟ್ ಫೀಚರ್ ಇನ್ನೊಂದು ಹೇಳ್ಬೇಕಂದ್ರೆ ನನ್ನನ್ನ ಈ ರಂಗಕ್ಕೆ ಮೇಜರ್ ಮೇಜರ್ಲಿ ನಮ್ಮ ಗುರುಗಳು ಇಲ್ಲಿ ಎ ಚಿತ್ರ ಆಗಲಿ ಉಭಯನ ಚಿತ್ರ ಆಗಲಿ ಫೈನಲ್ ಸಾಂಗ್ ಟ್ಯೂನ್ ಸೆಲೆಕ್ಷನ್ ಅಲ್ಲಿ ಇದ್ದಿದ್ದು ಮನೋಹರ್ ಸರ್ ಮಾರಿಕಣ್ಣು ಆಕ್ಚುಲಿ ನಮ್ಗೆ ಯಾರಿಗೂ ಇಷ್ಟ ಆಗಿಲ್ಲ ಟೀಮ್ ಅಲ್ಲಿ ಐ ತಿಂಕ್ ಎಲ್ರಿಗೂ ಗೊತ್ತು ಮಾರಿಕಣ್ಣು ನಮ್ಗೆ ಹೈಯೆಸ್ಟ್ ಇಷ್ಟ ಆಗಿದೆ ನಮ್ಮ ಜಗನ್ನಾಥನ ಅನ್ನೋ ಪ್ರೊಡ್ಯೂಸರ್ಗೆ ಅವರಿಗೆ ಎಲ್ಲ ಸಾಂಗ್ ಕೇಳಿದ್ರೆ ಒಂದೇ ಇಷ್ಟ ಆಗಿದೆ ನಾವೆಲ್ಲ ಸ್ವಲ್ಪ ಅಪ್ಡೇಟ್ ಅಂತ ಇದ್ ಕೂಡ ಸ್ವಲ್ಪ ಸ್ಟೈಲಿಶ್ ಅಂತ ಹೋಗ್ತಾ ಇದ್ವಿ ಅದನ್ನ ಜಗನ್ನಾಥ್ ಅವರ ಮೊದಲು ಬಂದಿದೆ ಗೊತ್ತಿಲ್ಲ ಬಂದಿದ ಜಗನ್ನಾಥ್ ಅವರು ಮತ್ತೆ ಮನವ್ರಿಗೆ ಚೆನ್ನಾಗಿದೆ ಈ ಕೆಲವೊಮ್ಮೆ ಏನಾಗುತ್ತೆ ನಮ್ಮ ಸೆಲೆಕ್ಷನ್ ಅಲ್ಲಿ ನಾವು ಸ್ವಲ್ಪ ಸೊ ನಮ್ದು ಆಕ್ಚುಲಿ ಲೀಡರ್ ವಾಸ್ ವೆರಿ ಸ್ಟ್ರಾಂಗ್ ಇದು ಇದೆಲ್ಲ ನಮ್ಗೆ ಇಷ್ಟ ಆಗುತ್ತೆ ಒಂದು ಅವ್ರಿಗೆ ಇಷ್ಟ ಆಯಿತು ಬಿಟ್ಟು ಬಿಡೋಣ ಅಂತ ಹೇಳೋದು ಸೊ ನಮ್ಗೆ ಅಂದ್ರೆ ಫಸ್ಟ್ ಟೈಮ್ ಆಗೋ ಫಸ್ಟ್ ಚಿತ್ರ ನಾವು ಹಿಟ್ ಆಗುತ್ತೆ ಅಂತ ಕನ್ಸ ಮನಸ್ಸಿನಲ್ಲಿ ಯೋಚನೆ ಮಾಡಿಲ್ಲ ಎಲ್ಲ ಜನ ಕೇಳಿದ್ರೆ ಸಾಕಪ್ಪ ನಮ್ ಕೆಲಸ ಹಿಡಿದ್ರೆ ಸಾಕಪ್ಪ ಅಂತ ಹೇಳಿದ ಹೋಲ್ ಟೀಮ್ ವಾಸ್ ವೆರಿ ನ್ಯೂ ಪಾರ್ಟ್ ವಾಸ್ ಕ್ಯಾಮೆರಾ ಮೆನ್ ಕೈ ಇನ್ ಕೈ ಕೊಡೋದ್ರಲ್ಲಿ ವೇಣು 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 ನಾನು ಹಳೆ ಫ್ರೆಂಡ್ಸ್ ಆರ್ಟಿಸ್ಟ್ ಪ್ರೆಸ್ ಅಲ್ಲಿ ಮನೋಹರ್ ಸರ್ ಆರ್ಟಿಸ್ಟ್ ಎಲ್ಲ ಪ್ರೆಸ್ ಅಲ್ಲಿ ಅವರು ಫಸ್ಟ್ ಕ್ಯಾಮರಾಮನ್ ನಮ್ಮ ಚಾಂದಿನಿ ನಾನು ಫಸ್ಟ್ ನಾಗ್ಭೂಷನ್ ಬಂದಿಲ್ಲ ನಾಗ್ಭೂಷನ್ ಡಿಸೈನರ್ ಇದೆಲ್ಲ ದಿಸ್ ಇಸ್ வெரி வெரி டசைன் டம் அவ்வளோ துபா அந்த நோய் ஒப்பந்தல் அருணா எல்லாம் டீம் தர வர்றது ಎಷ್ಟು ಐಯರ್ಸ್ ನಾನು ನನಗೆ ನೈಂಟಿ ನೈಂಟಿ ಒನ್ ನೈಂಟಿ ನೈಂಟಿ ಮನೋಸ್ ಸರ್ ಪರಿಚಯ ಮಾಡಿಕೊಟ್ಟಿದ್ದು ಅವತ್ತಿಂದ ಫ್ರೆಂಡ್ ಫ್ರೆಂಡ್ಶಿಪ್ ಟರ್ನ್ ಇನ್ ಟು ರಿಲೇಷನ್ ಏಚಿತ್ರದ ಮೂಲಕ ಅಂದ ನನಗೆ ಅಡಿಪ ನಾನು ಹೇಳೋದು ನಾವು ಇಪ್ಪತ್ತೈದು ವರ್ಷ ಈಗ ಇಪ್ಪತ್ತೈದು ವರ್ಷ ಆಯ್ತು ಬಂದು ಅಂದ್ಕೊಂಡೇ ಇಲ್ಲ ಇಲ್ಲಿ ಇರ್ತೀವಿ ಅಂತ ಅದು ಯಾವ್ದೋ ಊರಲ್ಲಿ ನನಗೆ ಕದ್ದು ಮಿಸಿಸ್ ಕೊಟ್ಟಿದ್ದಾರೆ ಅಂತ ನನಗೆ ಇವತ್ತು ಗೊತ್ತಿಲ್ಲ ಯಾಕೆಂದ್ರೆ ನಾನು ಯಾವ ಆಂಗಲ್ ಅಲ್ಲಿ ಮ್ಯೂಸಿಕ್ ಡೈರೆಕ್ಟ್ ಕಾಣ್ತಾ ಇರಲಿಲ್ಲ ಆಗ ಈಗ ಸ್ವಲ್ಪ ಆಗ ಎಲ್ಲ ಒಂದು ಬೊಟ್ಟು ಎಣ್ಣೆ ಹಾಕಿ ಬಿಳಿ ಶರ್ಟು ಬಿಳಿ ಪ್ಯಾಂಟ್ ಬಿಳಿ ಶೂಸು ಒಂದು ಪ್ಯಾಟರ್ನ್ ಇತ್ತು ಸ್ವಲ್ಪ ಈ ಸ್ವಲ್ಪ ಚೇಂಜ್ ಮಾಡಿದ್ರು ಸ್ವಲ್ಪ ಒಂದು ಪ್ಯಾಟರ್ನ್ ಇತ್ತು ಅದನ್ನು ಬಿಟ್ಟು ನಾನು ಯಾವ ಅಲ್ಲಿ ಮ್ಯೂಸಿಕ್ ಡೈರೆಕ್ಟರ್ ಅಂತ ಕಾಣ್ತಾ ಇರ್ಲಿಲ್ಲ ಆಗಿದ್ದಿಲ್ಲ ಅಂದ್ರೆ ಮ್ಯೂಸಿಕ್ ಅಂತ ಸ್ವಲ್ಪ ಸೀರಿಯಸ್ ಆಗಿ ಇರುತ್ತೆ ನಾನು ಸ್ವಲ್ಪ ಸೆಲ್ಜಿಯಲಾಗಿರುತ್ತೆ ಸೋ ಅದನ್ನ ಆ ಟೈಮ್ ಅಲ್ಲಿ ಯಾವತ್ತೋ ಇವತ್ತು ಮತ್ತೆ ಥ್ಯಾಂಕ್ಸ್ ಹೇಳ್ತೀನಿ ಅವರಿಗೆ ಎಷ್ಟು ಥ್ಯಾಂಕ್ಸ್ ಹೇಳ್ತಿದ್ರು ಸಾಲ ನಾವು ಅವರಿಗೆ ಸೋ ದಿಸ್ ಇಸ್ ಮನು ಅವರು एक्चुअली ಅವರು ಬರಬೇಕಿತ್ತು ಇವತ್ತು ಅಾ ಚುಬಿಗರ್ಸನ ಅವರಿಗೆ ಇಸ್ ದಿ ಪ್ರೊಡಕ್ಟರ್ ವೇರ್ ಅನ್ಲಿ ಹೋಗಿದ್ದಾರೆ ಸೋ ಅವರು ಹಿಸ್ ಗಿವನ್ ಒಂದು ಬೈಟ್ ಕೊಟ್ಟಿದ್ದಾರೆ ಐ ಥಿಂಕ್ ಅದನ್ನ ನೋಡಿ ನಾವು ಪ್ರಜಾ ಮಾರ್ಗ ನ್ಯೂಸ್ ಇದು ಜನಸಾಮಾನ್ಯರ ಧ್ವನಿ ನಮಸ್ಕಾರ ನಮಸ್ಕಾರ ನೀವು ನೋಡ್ತಾ ಇದ್ದೀರಾ ಪ್ರಜಾ ಮಾರ್ಗ ನ್ಯೂಸ್ ರಾಷ್ಟ್ರದ ರಾಜ್ಯದ ರಾಜಕೀಯದ ಬಗ್ಗೆ ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ ಫಸ್ಟ್ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ ಹಾಗೆ ಫಾಲೋ ಕೂಡ ಮಾಡಬೇಕು